ಅವನು ನೋಡಿ, ಅವನೊಂದು ಎಂಥದ್ದು ರೈತಪರ ಚಿಂತನೆ ಇರುವವನು, ರೈತ ಹೇಗಿರಬೇಕು ಅಂತ. ಹಾಲು ಅವನು ನಾನೇ ಕರಿತೀನಿ, ಹಾಲು ಕರಿಯೋದೇ ನಾನು ನಾನು ಸ್ವತಃ ಕರಿತೀನಿ ಅಂತ ಹೇಳ್ಕೊಳ್ತಿದ್ದ. ಅದು ನಿಜ. ಗೋವುಗಳ ಬಗ್ಗೆ ಅವನ ಅತೀವ, ಮತ್ತು ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗಿ ಲಕ್ಷಾಂತರ ದುಡ್ಡು ಕೊಟ್ಟು ಪ್ರಾಣಿಗಳ ಬಗ್ಗೆ ಅವನಿಗಿರುವ ಪ್ರೀತಿ, ಈ ಮಣ್ಣಿನ ಪ್ರೀತಿ, ಇದೆಲ್ಲ ಒಳ್ಳೆಯ ಗುಣಗಳಿತ್ತಲ್ವ, ಅದನ್ನೆಲ್ಲ ಸರ್ವನಾಶ ಮಾಡಿಕೊಂಡ. ಇವತ್ತು ಕನ್ನಡ ಇಂಡಸ್ಟ್ರಿ ದೊಡ್ಡ ಪೆಟ್ಟನ್ನು ಅನುಭವಿಸಿತು ಇವನಿಂದಾಗಿ. ಸಿಂಗಲ್ ಥಿಯೇಟರ್ನವರು ಇತ್ತೀಚೆಗೆ ಅವಲತ್ಕೊಂಡಿದ್ರು ಪಾಪ. ನೋಡಿ, ದರ್ಶನ್ ಆಗಲಿ, ಯಶ್ ಆಗಲಿ, ಸುದೀಪ್ ಆಗಲಿ, ಶಿವರಾಜ್ ಕುಮಾರ್ ಆಗಲಿ, ಅಥವಾ ಇಂಥವರೆಲ್ಲ ಈ ಅಭಿಮಾನಿಗಳು, ಫ್ಯಾನ್ ಫಾಲೋವರ್ಸ್ ಇರುವಂಥ ಕಲಾವಿದರು ವರ್ಷಕ್ಕೆ ಎರಡು ಸಿನಿಮಾ ಮಾಡಿದರೆ ನಾವು ಬದುಕುತ್ತೀವಿ ಅಂತ ಹೇಳಿದ್ರು. ಇವತ್ತು ಅವನು ದರ್ಶನ್ ಒಬ್ಬ ಸೆಲೆಬ್ರಿಟಿ ಅಂತ ಹೇಳೋ ಕಾರಣಕ್ಕಾಗಿಯೇ ಮೀಡಿಯಾ ಇಷ್ಟೊಂದು. ಅವನು ಏನೂ ಅಲ್ಲದೆ ಹೋಗಿದ್ರೆ, ಇಂಥ ಪ್ರಕರಣ ಆಗಿದ್ದರೆ ಒಂದು ಕೊಲೆ ಕೇಸ್ ಅಷ್ಟೇ. ಸುದೀಪಿಗೆ ಟ್ರೋಲ್ ಮಾಡೋದು, ಇನ್ನೊಬ್ಬನಿಗೆ ಟ್ರೋಲ್ ಮಾಡೋದು, ಶಿವರಾಜ್ ಕುಮಾರ್ಗೆ ಟ್ರೋಲ್ ಮಾಡೋದು, ಮೀಡಿಯಾದವರಿಗೆ ಟ್ರೋಲ್ ಮಾಡೋದು. ಗೊತ್ತ, ಅವನು ಎರಡು ವರ್ಷ ಒಬ್ಬ ನಟ ಮೀಡಿಯಾದಿಂದ ಬ್ಯಾನ್ ಆಗಿದ್ದ. ಮೀಡಿಯಾವೇ ಅವನ ಬ್ಯಾನ್ ಮಾಡಿತ್ತು. ಅವರ ಅಭಿಮಾನಿಗಳಿಗೆ, ಆ ಹೆಣ್ಣು ಮಗಳ ಸಹಾಯಕ್ಕೆ ಹೋಗಿ, ಅವಳು ಆರು ತಿಂಗಳ ಗರ್ಭಿಣಿ, ಅವಳ ಬದುಕು ಇವತ್ತು ಬೀದಿಗೆ ಬಿದ್ದಿದೆ. ನೀವೆಲ್ಲ ಹೌದು, ಎಲ್ಲ ಕ ಬಣ್ಣವನ್ನು ಕಪ್ಪು ನುಂಗಿತು ಅಂತೇಳಿ ಒಂದು ಗಾದೆ ಇದೆಯಲ್ಲ. ನೀವು ಒಳ್ಳೆ ಪೇಂಟಿಂಗ್ ಮಾಡಿ ಒಂದು ಹಿಂಗೆ ಒಂದು ಎರಚಿಬಿಟ್ರೆ ಒಂದು ಬ್ಲ್ಯಾಕಲ್ಲಿ, ಆ ಏ ಒಂದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಒಂದು ಪೇಂಟಿಂಗ್ ಹೋಯ್ತಾ ಹೋಯ್ತು, ಒಂದು ಹಿಂಗೆ ಎಸ್ತೆ ಒಂದು ಕಪ್ಪು ಎಸ್ತ್ರೆ ಹೋಯ್ತಲ್ವ. ಅದೇ ಥರ ಅವನು ನೋಡಿ, ಅವನೊಂದು ಎಂಥದ್ದು ರೈತಪರ ಚಿಂತನೆ ಇರುವವನು, ರೈತ ಹೇಗಿರಬೇಕು ಅಂತ. ಹಾಲು ಅವನು ನಾನೇ ಕರಿತೀನಿ, ಹಾಲು ಕರಿಯೋದೇ ನಾನು ನಾನು ಸ್ವತಃ ಕರಿತೀನಿ ಅಂತ ಹೇಳ್ಕೊಳ್ತಿದ್ದ. ಅದು ನಿಜ. ಗೋವುಗಳ ಬಗ್ಗೆ ಅವನ ಅತೀವ, ಮತ್ತು ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗಿ ಲಕ್ಷಾಂತರ ದುಡ್ಡು ಕೊಟ್ಟು ಪ್ರಾಣಿಗಳ ಬಗ್ಗೆ ಅವನಿಗಿರುವ ಪ್ರೀತಿ, ಈ ಮಣ್ಣಿನ ಪ್ರೀತಿ, ಇದೆಲ್ಲ ಒಳ್ಳೆಯ ಗುಣಗಳಿತ್ತಲ್ವ, ಅದನ್ನೆಲ್ಲ ಸರ್ವನಾಶ ಮಾಡಿಕೊಂಡ. ಇದೇ ಅವನ ಎಲ್ಲವನ್ನು ಈ ದೌರ್ಬಲ್ಯಗಳೇನಿದೆ ಅದು ಸರ್ವನಾಶ ಮಾಡಿತ್ತು. ಇವತ್ತಿಷ್ಟು ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳಲ್ಲಿ ಕಳೆದ ಒಂದು ವಾರದಿಂದ ಈ ಯಾಕೆ ಈ ಥರ ಪ್ರಸಾರ ಮಾಡ್ತೇವೆ ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಸಾಮಾನ್ಯ ಅಲ್ಲ, ಒಬ್ಬ ದೊಡ್ಡ ಕ ಇವತ್ತು ಕನ್ನಡ ಇಂಡಸ್ಟ್ರಿ ದೊಡ್ಡ ಪೆಟ್ಟನ್ನು ಅನುಭವಿಸಿತು ಇವನಿಂದಾಗಿ. ಯಾಕೆಂದರೆ ಇವನಿಂದಾಗಿ ಯಾಕೆಂದರೆ ಆ ಈ ಸಿಂಗಲ್ ಥಿಯೇಟರ್ ಇದೆಯಲ್ಲ, ಸಿಂಗಲ್ ಥಿಯೇಟರ್ನವರು ಇತ್ತೀಚೆಗೆ ಅವಲತ್ಕೊಂಡಿದ್ರು ಪಾಪ. ನೋಡಿ, ದರ್ಶನ್ ಆಗಲಿ, ಯಶ್ ಆಗಲಿ, ಸುದೀಪ್ ಆಗಲಿ, ಶಿವರಾಜ್ ಕುಮಾರ್ ಆಗಲಿ, ಅಥವಾ ಇಂಥವರೆಲ್ಲ ಈ ಅಭಿಮಾನಿಗಳು, ಫ್ಯಾನ್ ಫಾಲೋವರ್ಸ್ ಇರುವಂಥ ಕಲಾವಿದರು ವರ್ಷಕ್ಕೆ ಎರಡು ಸಿನಿಮಾ ಮಾಡಿದರೆ ನಾವು ಬದುಕುತ್ತೀವಿ ಅಂತ ಹೇಳಿದ್ರು. ಇವು ಥಿಯೇಟರ್ನವರೇ ಬದುಕೋದಲ್ಲ, ಇಡೀ ಇಂಡಸ್ಟ್ರಿ ಬದುಕುತ್ತೆ. ಒಂದು ಸಿನಿಮಾ ಆದರೆ ಎಷ್ಟು ಜನ ಅದರಲ್ಲಿ ಬದುಕ್ತಾರೆ. ಸಾ ಯಾರು ಕೋ ಡೈರೆಕ್ಟರ್ಗಳಿಂದ ಹಿಡಿದು, ಟೆಕ್ನಿಷಿಯನ್ ಹಿಡಿದು, ಲೈಟ್ ಬಾಯ್ಗಳಿಂದ ಹಿಡಿದು, ಫುಡ್ ಕೊಡೋರಿಂದ ಹಿಡಿದು, ಇದು ವೆಹಿಕಲ್ಗಳು, ಎಷ್ಟೊಂದು ಬೇರೆ ಬೇರೆ ಸ್ತರದ ಜನ ಅದರಿಂದ ಬದುಕ್ತಾರೆ. ಎಲ್ಲದಕ್ಕೂ ಕೊಡಲಿ ಪೆಟ್ಟು. ಅದು ಇದು ಎಲ್ಲ ಮರ್ತು ಬಿಟ್ರಲ್ಲ ಇವರು. ದರ್ಶನ್ ಅಹಂ ಎಲ್ಲವನ್ನು ಅವರನ್ನು ಮರಿವಂಗೆ ಮಾಡ್ತು. ಯಾರಿಗದು ಬರ್ತದೆ? ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿದ ಅಂತ ಒಂದು ಗಾದೆ ಇದೆ. ಯಾರಿಗೆ ಅರ್ಥ? ಅವನು ಅವನ ಕಷ್ಟದ ದಿನಗಳಲ್ಲಿ ಅದನ್ನು ಅವನು ಸೇಡಾಗಿ ನೋಡಿದಾಗ, ದ್ವೇಷವಾಗಿ ನೋಡಿದಾಗ ಅವನಿಗೆ ಅದು. ಯಾಕೆಂದರೆ ಅಲ್ಲಿ ಅವನೇನೋ ಆ ಫ್ಯಾಮ್ಲಿ ಅವರು ಅವನಿಗೆ ಎನ್ಕರೇಜ್ ಮಾಡಿಲ್ಲ ಅಂತ ಹೇಳೋದಕ್ಕೆ ಪುನೀತ್ ರಾಜ್ ರಾಜ್ಕುಮಾರ್ಗಿರೋ ಕಾರು ನನಗಿದೆ ಅಂತ ಹೇಳ್ಕೊಳ್ಳೋದು, ಅಥವಾ ಅವನಿಗೆ ಇಂಡಸ್ಟ್ರಿಯಲ್ಲಿ ಆರಂಭದ ದಿನಗಳಲ್ಲಿ ಅವನಿಗೆ ಸಪೋರ್ಟ್ ಯಾರಿಲ್ಲ ಅಂತ ಹೇಳುವಾಗ ಆ ಕಷ್ಟದ ದಿನಗಳಲ್ಲಿ ಅವನಿಗೆ ಸವ ಸಹಾಯ ಮಾಡಲಿಲ್ಲ ಅಂತ ಹೇಳೋದು ದ್ವೇಷವಾಗಿ ಪರಿವರ್ತನೆ ಆಗಿದೆಯಲ್ಲ, ಅದು ತಪ್ಪು ಅಂತ. ಎಲ್ಲರೂ ಕಷ್ಟದಿಂದಲೇ ಬರೋದು, ಅದನ್ನು ದ್ವೇಷ ಅಂತ ಹಾಕಿ ಯಾರಾದರೂ ಈಗ ಸೆಲೆಬ್ರಿಟಿ ಆದಾಗ ಮಾತ್ರ ಅವನ ಹತ್ರ ಹೋಗ್ತಾರೆ. ಈಗ ನಾನು ರಂಗಾಯಣ ನಿರ್ದೇಶಕನಾಗಿದ್ದಾಗ ತುಂಬ ಜನ ಬರ್ತಾಯಿದ್ರು, ಈಗ ನಿರ್ದೇಶಕ ಅಲ್ಲ, ಬರುವ ಸಂಖ್ಯೆ ಕಡಿಮೆ ಆಯಿತು ಅಂದಾಕ್ಷಣ ಈಗ ಅಲ್ಲಿ ಬರ್ತಾ ಇಲ್ಲ ಅಂತೇಳಿ ಅವ್ರ ಮೇಲೆ ದ್ವೇಷ ಸಾಧಿಸೋದ ಅಂತ ಮೂರ್ಖತ ಮೂರ್ಖರಾಗ್ತೀವಿ ನಾವು. ಅಂದರೆ ಅದಲ್ಲ ಅದು. ಯಾಕೆಂದರೆ ಇದ್ದಾಗ ಇವತ್ತು ಅವನು ದರ್ಶನ್ ಒಬ್ಬ ಸೆಲೆಬ್ರಿಟಿ ಅಂತ ಹೇಳೋ ಕಾರಣಕ್ಕಾಗಿಯೇ ಮೀಡಿಯಾ ಇಷ್ಟೊಂದು. ಅವನು ಏನೂ ಅಲ್ಲದೆ ಹೋಗಿದ್ರೆ, ಇಂಥ ಪ್ರಕರಣ ಆಗಿದ್ದರೆ ಒಂದು ಕೊಲೆ ಕೇಸ್ ಅಷ್ಟೇ. ನಾನು ಅವರ ಅಭಿಮಾನಿಗಳು ಏನೋ ಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ, ಆಯಿತಾ. ಹಾಗೆ ಹೀಗೆ ಏನೋ ಒಂದು ನಾವೇನೋ ಮಾತಾಡ್ತೀವಿ, ತಪ್ಪನ್ನು ತಪ್ಪು ಅಂತ ಹೇಳ್ತೀವಿ, ಸರಿ ಸರಿ ಹೇಳ್ತೀವಿ, ತಿದ್ದುಕೊಳ್ಳಿ ಅಂತ ಹೇಳ್ತೀವಿ, ಅದಕ್ಕೆ ಟ್ರೋಲ್ ಮಾಡೋದು, ನೀನೇನು ದೊಡ್ಡ ಮನುಷ್ಯನ, ನೀನೇನು ತಪ್ಪೇ ಮಾಡಿಲ್ವಾ, ನೀನೇ ಸುದೀಪಿಗೆ ಟ್ರೋಲ್ ಮಾಡೋದು, ಇನ್ನೊಬ್ಬನಿಗೆ ಟ್ರೋಲ್ ಮಾಡೋದು, ಶಿವರಾಜ್ ಕುಮಾರ್ಗೆ ಟ್ರೋಲ್ ಮಾಡೋದು, ಮೀಡಿಯಾದವರಿಗೆ ಟ್ರೋಲ್ ಮಾಡೋದು. ಗೊತ್ತ, ಅವನು ಎರಡು ವರ್ಷ ಒಬ್ಬ ನಟ ಮೀಡಿಯಾದಿಂದ ಬ್ಯಾನ್ ಆಗಿದ್ದ, ಮೀಡಿಯಾವೇ ಅವನ ಬ್ಯಾನ್ ಮಾಡಿತ್ತು. ಇದೆಲ್ಲ ತಿಳ್ಕೊಳ್ಬೇಕು. ನಾನು ಹೇಳೋದು ಅವರ ಅಭಿಮಾನಿಗಳಿಗೆ, ಆ ಹೆಣ್ಣು ಮಗಳ ಸಹಾಯಕ್ಕೆ ಹೋಗಿ. ಅವಳು ಆರು ತಿಂಗಳ ಗರ್ಭಿಣಿ, ಅವಳ ಬದುಕು ಇವತ್ತು ಬೀದಿಗೆ ಬಿದ್ದಿದೆ. ನೀವೆಲ್ಲ ದುಡ್ಡು ಕಲೆಕ್ಟ್ ಮಾಡಿ ಈ ಅಭಿಮಾನಿಗಳು ಅವಳಿಗೊಂದಷ್ಟು ಒಂದು ಇಪ್ಪತ್ತೈದು ಒಂದು ಐವತ್ತು ಲಕ್ಷವನ್ನು ಕೊಡಿ. ಇದು ದೊಡ್ಡ ಕಾರ್ಯ.